ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲ್ದಡಿ ಸೀರಿ,
ಹಾ,
ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ್ಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ. ಅವಾಗ
ಅವಾಗಿನ ಕಾಲದಾಗ ಹಂಗಿತ್ತು, ಈಗಿನ ಕಾಲದಾಗ ನಡೆಯಂಗಿಲ್ಲ ಈಗ.
ಅವಾಗ ನಾವು ಹಂಗ ಇದ್ವಿ ಹೆಣ್ಮಕ್ಳು. ಅಲ್ಲಿ ಹೆಣ್ಮಕ್ಳು ಬರ್ತಾರಂದ್ರ ತಾಯಂದಿರ್ ತಂಗಿಯರ್ ಬಂದಾರಂತ ಕೈ ಮುಗಿದು ಸೈಡ್ ಹೋಗಿದ್ವಿ. ಈಗ ನೀವು ಇಲ್ಲಿ ಕೇಳ, ಈಗ ನೀವು ಹಿಂಗಿರೋ ಆಕಾರಕ್ಕೆ ನಮ್ಮ ಹುಡುಗರು ಹೆಂಗ ಬರ್ತಾವ ಈಗ?
ನೀವೇನ್ ಕಮ್ಮಿ ಇಲ್ಲಿ ಇಲ್ಲಿ ಹರ್ಕೊಂಡಿರ್ತೀರಿ. ಏ ಹಂಗ ಅನ್ನಕ್ ಹೋಗ್ಬೇಡ, ಈ ಕಾಲ ಚೇಂಜ್ ಆಗೈತಿ ಈಗ, ಚೇಂಜ್ ಆಗೈತಿ ಈಗ. ಹಾ,
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದ್ ಹೌದು. ಹಾ
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ಹಾ, ಯಾರ್ ಹೇಳದ್ರ? ಯಾರ್ ಹೇಳದ್ರ? ನಿಮ್ಗೆ ಯಾವ್ದು ಸೂರದ್ ಅಷ್ಟೇ ಗೊತ್ತಿರ್ತೈತಿ ನಿಮಗ. ಹಾ, ಯಾರ್ ಹೇಳಿದ್ರ ನಾವಿದ್ರ ನಿಮಗ್ ಬೆಲೆ ಇರ್ತೈತಿ, ನಾವಿದ್ರ ನಿಮಗೊಂದು ಇಲ್ಲ ಇದು ಕಳಿ ಕಳಿ ಏನದು ಮುಖದ ಲಕ್ಷಣ.
ಹಾ ಹಾ,
ಹಾ, ನಾವಿದ್
ಬರೇ ನಮ್ಮ ಹತ್ತ ಅಲ್ಲ, ನಮ್ಮ ಹತ್ತಳ್ಳಿ ಊರಾಗಿರೋ ಒಂದು ಕಬ್ಬಿನ ಸಾಲಿನ ಕಿಮ್ಮತ್ತಿಲ್ಲ. ನೀ
ಇಷ್ಟೆಲ್ಲ ಮಾಡ್ತೀರಿ, ಇಷ್ಟೆಲ್ಲ ಮಾಡ್ತೀರಿ ನೀವು, ನಾವ್ ಇಲ್ದ ನಿಮಗ
ನಿಮ್ಮ ನೀವು ಹೂ ಅಂದೆ ಅಂದ್ರೆ, ನೀವು ಹೂ ಅಂದೆ ಅಂದ್ರೆ ನಾಳೆ ನೀನು ದ್ರಾಕ್ಷಿ ತೋಟದ ಚಾಕ್ನಿ ಹೊಡ್ಯಾಕ ಕರ್ಕೊಂಡು ಹೋಗ್ತಾರೆ ಇವ್ರು. ಮತ್ತೆ
ಅಂದ್ರ ನಮ್ ಹೆಣ್ಮಕ್ಳು ನೋಡಿ ಬಾಳ ಖುಷಿ ಆಯ್ತು ನನಗ.
ಅಪ್ಪಿ ನಿಮ್ಮದು ನಿಮಗ ಚಂದ, ನಮ್ಮದು ನಮಗ ಚಂದ. ನೋಡು, ಒಂದೊಂದು ಮುಖನೂ ಒಂದೊಂದು ಕಲೆ ತೋರಿಸ್ತಾರ. ಹೆಂಗವ ನೋಡವ.
ಏನ್ ಲಕ್ಕ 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 ಒಳ ಆತಾರಪ್ಪ, ಏನು ಕೇಳ್ತಿ ನೋಡಲ್ಲಿ.
ನಿಮ್ಮ ಮೌನ 30 ರೂಪಾಯಿ ಪೇನಲ್ಲಿ 10,000 ಇಟ್ಟಿರ್ಬೇಕಾದ್ರೆ 260 ಕೊಟ್ಟು ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರಬಾರ್ದು. ಮತ್ತೆ
ಕುಡಿತಿರಿ ಕುಡಿತಿರಿ, ಯಾವ ಘಟ್ಟದ ಅಂದ್ಯಾಗ ಬಿದ್ದ ಚುಕ್ಕಿ ಎಣಸಾಕತ್ತಿದ್ರಿ ಯಾರಿಗ್ ಗೊತ್ತ, ಅರಿವೇ ಇರಂಗಿಲ್ಲ ನಿಮಗ. ಎಲ್ಲಿ ಎಲ್ಲಿ ಬಿದ್ದಿರ್ತೀರಿ ಅಂತ ಅನ್ನೋದ.
ಈ ಕುಡ್ತದ ಬಗ್ಗೆ ನಮ್ಮ ಬಾಲಾಜಿ ಅದನ್ನ ಬೆಳಗ್ಗೆ ಭೇಟಿ ಮಾಡಿಸ್ತೀನಿ ನನಗೆ. ಇವನ್ ಎಲ್ಲಿಂದ ಕರ್ಕೊಂಡ್ ಬಂದಿರು ಮರ? ಏನ್ ಸವದತ್ತಿಗಿದ್ದ ಬಂದೆ ಏನ್? ಏನು ಯಾವ್ದ್ರ ಇಲ್ಲಿ ಚಡಚಣ ಹೈವೇದ ನಿಂತಿದ್ದೆ ನೀ? ಸುಮ್ಮರು ಹೋಗುವಾಗ ಸಿದ್ದನಾರ ತೋಟದಾಗ ಆಕಳದು ಸೆಗಣಿ ಬೆಳೆ ಕಸ್ತೀನಿ ನನ್ನ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣಿದ್ರೆ ಮನ್ಯಾಗ ದೀಪ, ಇಲ್ಲ ಅಂದ್ರ
ಏ ಅಣ್ಣ ಲೈಟ್ ಆರ್ಸು. ಏ ಏ ಅಪ್ಪಿ ಇಲ್ಲಿ ಕೇಳ, ನಾ ಭಾಳ ಮಾತಾಡೋಲ್ಲ.
ಆಕ್ಚುಲಿ
ನೀ ಬೆಳಕಂದಿಲ್ಲ ಬೆಳಗ್ಗೆ.
ನಾವಂತಿದ್ದು ಮನ್ಯಾಗ ದೇವ್ ದೀಪ ಹಚ್ತೀವಿ, ಮನ್ಯಾಗ ಒಂದು ಕಲೆ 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 ಒಂದು ಕಳಿ ಬರ್ತದ ಕಳಿ.
ಹಾ ಯಾಕೆ?
ನಾವಿದ್ರ ಒಂದ್ ಮನ್ಯಾಗ ಕಳಿ ಇದ್ದಂಗ, ನಾವಿದ್ರ ನೀವ್ ಇಲ್ಲ.
ಏ ಹುಲಿ,
ಅದಕ್ ಹೇಳಾಕ್ ಬಂದೆ ನಾನು.
ನೀ ಬರೋಕಿನ ಮೊದಲ ನಮ್ಮವ್ವ ನನ್ನ ಮನೆಗೆ ನಂದಾ ದೀಪ ಹಚ್ಚಿ ಬೆಳಕು ಮಾಡಿ ಮಗನ ಬೆಳೆಸಿ ನಿಂದ್ರಿಸ್ಯಾಳ. ನೀ 3 ದಿನ ಬಂದಾಕಿ ನಿಂದೇನ್ ಹೇಳ್ತೀಯ?
ನೀ ಸಾಯತನ ಯಾರು ಇರ್ತಾರ ನಿನ್ ಜೋಡ?
ಸಾಯುತನ ಇರುದು ಒಂದ, ಒಂದು ದೋಸ್ತಿ ಬರುತ್ತ, ಒಂದು ಹಡದ ತಂದೆ ತಾಯಿ ಪ್ರೀತಿ ಬರುತ್ತ.
ಹಾ, ಬರಲ್ಲ ಬರಲ್ಲ, ಅರ್ಧಕ್ಕೆ ಕೈ ಕೊಟ್ಟು ಓಡ್ತಾರ, ಹೋತಾರ. ನಾವು ಕಡಿತನ ಇರೋರು ನಾವ.
ಅಪ್ಪಿ
ಹಾ, ನೀವೇನು ಬರಂಗಿಲ್ಲ.
ಬೇಗ ಎಟ್ಟ ಭಯಪಟ್ಟ ಹಾಕಿರ ಅಣ್ಣ.
ಹಾ, ನಿನ್ನ ಆಶೀರ್ವಾದ ಆತ್ ನೋಡ.
ಎಲ್ಲ ನಂದಲ್ಲ.
ಹಾ,
ಇವತ್ತು ನಾವು ಕಾರ್ನ್ಯಾಗ ಅದೀವಿ, ಸೆಲೆಬ್ರಿಟಿ ಆಗಿವಿ, ಮೆರ್ಯಾಕತ್ತೀವಿ, ಬಂಗಾರ ತೊಂದಿವಿ, ಬೆಳ್ಳಿ ತೊಂದಿವಿ, ಏನೋ ಒಂದ್ ಜೀವನದಾಗ ಮತ್ತೊಂದು ಮಗದೊಂದು ಮಾಡಿವಿ ಅಂದ್ರೆ ಅದು ನಮ್ಮದಲ್ಲಣ್ಣ. ನಿಮ್ಮಂತ ಅಭಿಮಾನಿ ದೇವರುಗಳು ಕೊಟ್ಟಿರುವಂತ ಭಿಕ್ಷೆ ಅದ ನಮಗೆ. ನಂದೇನೈತ್ರಿ? ಏನೂ ಇಲ್ಲ ನಂದು ಭೂಮಿ ಮೇಲೆ. ಏನೈತಿ ಜೀವನದಾಗ, ಹೋಗುದೈತಿ ಮನ್ನಾಗ, ಚಿಂತಿಲ್ಲ ಕೂಗುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲ ಕೂಗುದೈತಿ ಜಂತಿಲ್ಲದ ಮನಿಯಾಗ.
ಲವ್ ಮಾಡಿ ಕೈಯದ್ ಕೊಯ್ಕೊಳಕ್ ಹೋಗ್ಬೇಡ್ರ ಮರಯ್ಯ. ನೀವು ಹುಚ್ಚುಚ್ಚನಾಗ ಮಾಡ್ತಿರ್ತಾರ ನಿಮ್ದು ದೋಸ್ತರ.
ಅಲ್ಲೇ ತಿಳ್ಕೊರೋ, ನಿನ್ನ ಅವನ ಹಡದ ತಂದೆ ತಾಯಿಗೆ ನಾ ಹೆಚ್ಚಾಗಿ ಪ್ರೀತಿ ಮಾಡಿ ಆ ನೋವು ಮರಿಲಾರ್ದಕ್ಕ ಎಲ್ಲೋದವ.
ಸಮಾಧಾನ ಸಮಾಧಾನ.
ಏ ಎಷ್ಟ್ ಇನ್ನೋಸೆಂಟ್ ಅದಂಗ ಗೊತ್ತ ನಮ್ ದೋಸ್ತ.
ಏ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ.
ಅಳಬಾರ್ನಿ, ಗಂಡ ಮಕ್ಕಳು ಯಾವತ್ತು ಕಣ್ಣ ನೀರು ಹಾಕಬಾರ್ದು. ಬಿಟ್ಟು ಹೋದಾಕಿನ ಆ ಗಂಡನ ಮನ್ಯಾಗ ಅಟ್ಟ ಮೆರೆಯಕತ್ತಾಳ ಅಂದ ಮ್ಯಾಗಿನ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ಮೆರ ತೋರಿಸಬಾರ್ದು.
ಅಯ್ಯ, ಬಾರ್ ಒಳಗ್ ಕೂತಿರ್ತಾರ, ಹುಚ್ಚದೀನಿ. ಹಾ,
ಅಪ್ಪಿ, ಸರ್ಕಾರ ನಡೆದಿಂದ ನಮ್ಮಂತ ಕುಡುಕರದಿಂದ ನಡೆದೈತಿ.
ಅದೇ ನಾವ ಕೂಡಿರ್ತೀವಿ, ಸಕ್ರಿ ಡಬ್ಬ್ಯಾಗ, ಬ್ಯಾಳಿ ಡಬ್ಬ್ಯಾಗ, ಚಾಪಡಿ ಡಬ್ಬ್ಯಾಗ ಕೂಡಿರ್ತೀವಿ, ಅದೇ ಕತ್ಕೊಂಡ್ ಹೋಗೋದು. ಹಾ, ಇದೇ ಮಾಡ್ತೀರಿ ನೀವು.
ನೀ ಕೂಡಿ ಟ್ರಕ್ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀ ಏಟ್ ಕಲ್ತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕಲಿತು ಎಷ್ಟು ಮಂದಿಗೆ ನೀನು ಸಹಾಯ ಸಹಕಾರ ಮಾಡಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಕೈತಿ.
ನಮಗ ಡಾಕ್ಟ್ರ ಇಂಜಿನಿಯರ್. ಹಾ, ಅಳಗಲತ್ ನೋಡೇನೋ,
ಅವ್ರಿಗೆ ಅನುಭವ ಆಗ್ಯದ.
ಹೌದಲ್ಲ?
ಇಲ್ಲಿ ಎಷ್ಟು ಮಂದಿ ಬಂದಾರಲ್ಲ, 100ಕ್ಕೆ 99.9 ಎಲ್ಲ ನೊಂದ ಪ್ರೇಮಿಗಳದಾರ ಇಲ್ಲಿ ಒಟ್ಟರು.
ಅದಕ್ಕ ತಂದೆ ತಾಯಿ ಮಾತು ಕೇಳ್ರಿ. ನಾವ್ ನೋಡಿ ಚಂದ ಕೇಳ್ತೀವಿ, ತಂದೆ ತಾಯಿ ಮಾತು ಕೇಳ್ತೀವಿ, ನೀವು ಕೇಳಂಗಿಲ್ಲ. ಅದಕ್ಕ ದಾರಿ ಬಿದ್ದು ನಡೀತೀರಿ ನೀವು.
ಅಪ್ಪಿ ಬಾ, ನೀವು ಭೂಮಿ ಮ್ಯಾಗ ನಿಯತ್ತಾಗಿದ್ದಿದ್ರು ಉತ್ತರ ಕರ್ನಾಟಕ ಎಷ್ಟು ಜಾನಪದ ಎದಕ್ಕೆ ಹೊರಗೆ ಬರ್ತಿದ್ವು ಬಗ್ಗ.
ನಾವ್ ನಿಯತ್ತಿಗೆ ಅದೀವಿ, ನಾವ್ ಬರಿಬೇಕಾಗಿ ನಾವ್ ಯಾಕೆ ಬರಂಗಿಲ್ಲ? ಆತ ಬರಂಗಿಲ್ಲ.
ನಾವು ಗಣಮಕ್ಳು ಎಷ್ಟು ನಿಯತ್ತು ಗೊತ್ತನ?
ಹಾ, ಹೇಳ ನೋಡ, ಬಾಳ್ ನಿಯತ್ತ ನೀ, ಸಿಕ್ಕಾಪಟ್ಟೆ ನಿಯತ್. ನೀವೇನು ಸೈರಾರ ಚಂದ್ರದಂಗ ನೀವು ಒಬ್ರಿಗೆ ನೋಡ್ತೀರ, ಒಬ್ರಿಗೆ ಮಾಡ್ತೀರ. ಅಯ್ಯ, ನೀನೇ ರಾಣಿ, ನೀನೇ ಚಿನ್ನ, ನೀನೇ ಸರ್ವಸ್ವ ಅಂತ ಅಂತೀರಿ.
ಏಯ್
ಒಳಗ್ ಒಳಗ್ ಹತ್ತತ್ತು ಮೇಂಟೈನ್ ಮಾಡ್ತೀರಿ. ನಿಮ್ದೇನ್ ಹೇಳ್ತೀರಿ? ಸುಮ್ಮ ಕುಂಡ್ರ, ಸುಮ್ಮ ಕುಂದ್ರಿ.
ಮೊನ್ನೆ ಕಾರ್ ತೊಗೊಂಡಿಲ್ಲ, ಎಷ್ಟು ಕೊಟ್ಟಿ ಕಾರಿಗೆ? ಬಾಯ್ ಇಲ್ಲಿ ಬಾ ಅಣ್ಣ, ಒಂದೇ ನಿಮಿಷ.
ಏಳು ಏಳು.
ಏ ಅವಿ,
ಇದೇನು ಫ್ಯಾಷನ್ ಶೋ?
ಏ ಏ ಚುಪ್ ಬೇಡ್ರಿ, ಚಿಲ್ಲರೆ ಇಲ್ಲ ಅಂತೇಕ. ಬಾಯ್ಲಿ, ಮೊನ್ನೆ ಕಾರ್ ತಂದಿಲ್ಲ, ಕಾರಿಗೆ ಎಷ್ಟು ಕೊಟ್ಟಿ ಅಮೌಂಟ್?
7.
ಏನ್ ಏಳು?
7 ಲಕ್ಷ.
7 ಲಕ್ಷ ರೂಪಾಯಿ ಕೊಟ್ಟಿ?
ಹಾ, ಹೌದು.
ಆ ಕಾರಿಗೆ ಗಾಲಿ ಎಸದು?
ಎಸದವ?
ಯಾರು ಹೇಳ್ಬೇಡ. ಏ, ಎಸದು?
ನಾಕ್ ನಾಕ್.
ಎಕ್ಸ್ಟ್ರಾ ಏನು ಕೊಟ್ರ ನಿನ್ನ ಕಾರ್ನ್ಯಾಗ?
ಸ್ಟೆಪ್ನಿ.
ಎದಕ್ ಕೊಟ್ರ?
ಒಂದು ಪಂಚರ್ ಆದ್ರೆ ಇನ್ನೊಂದು ಸೇಫ್ಟಿಗೆ ಇರ್ಲ ಅಂತ ಅಂದ್ಬಿಟ್ಟು.
ಅದ ನೀನು ಎಲ್ಲಿಗಾರ ಕಾರ್ಯಕ್ರಮಕ್ಕೆ ಹೋಗೋ, ಪಂಚರ್ ಆದ್ರ ಸ್ಟೆಪ್ನಿ ಹಾಕೊಂಡು ಕಾರ್ಯಕ್ರಮಕ್ಕೆ ಹೋಗಿ.
ಹಾ, ಹೌದು ಹೌದು.
ಹಂಗ ಲಕ್ಷ್ಮಿ, ಜೀವನದೊಳಗ ನೀ 7 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಕಾರಿನ ಟೈರ್ ಮ್ಯಾಗ ನಂಬಿಕೆ ಇಲ್ಲ, ಎಕ್ಸ್ಟ್ರಾ ಸ್ಟೆಪ್ನಿ ಇಟ್ಕೊಂಡಿನ ಜೀವನ ಮಾಡ್ತೀಯ ಅಂದ್ಮ್ಯಾಗ ಜೀವನ ಪರ್ಯಂತ ನಾನು ಒಪ್ಕೊಂಡು ಕೂಡ ನೀ ನಿಯತ್ತ ಬದುಕ್ತಿ ಅನ್ನಕ್ಕೆ ಏನ್ ಗ್ಯಾರಂಟಿ ಐತಿ?
ಅಬ್ಬಾ ಅಬ್ಬಾ, ಏನ್ ಹೇ ಅಂತ ಚಿರ್ತ್ರಿ ನೀವ್ ಸರಿ ಎಲ್ಲ ಹುಳಿ ತಲೆ ತಗೊಂಡಿಕೆ ಅನ್ನಕತ್ತಿರಲ್ಲ.
ಅವ ಅವ ಅಲ್ಲಿ ನೋಡಲ್ಲ, ಅವ ಎಷ್ಟು ಪರಿಗೆಟ್ಟ ನೋಡು. ಇವತ್ತು ಬಿಟ್ಟು ಬಂದು ಖುಷಿ ಆಗದ ನಾವ.
ನಾವು ನಿಯತ್ತಾಗದೀವಿ, ನಮ್ಮ ಮನಸ್ಸೊಳಗ ಗುಡಿ ಕಟ್ಕೊಂಡಿರ್ತೀವಿ ಗುಡಿ. ನೀವೇನ್ ಮಾಡ್ತೀರಿ?
ಆ ಎಷ್ಟು ಮಂದಿ ಪೂಜೆ ಮಾಡ್ತೇವ ದಿನ?
ನಾವ್ ಹೇಳ್ಕೋಬೇಕಿಲ್ಲ.
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಹಂಗದ.
ಬೇಕಾದಾಗ ಮಾವ.
ಏಸ್ ಏಸ್ ದಿನ ಬಂದು ಕಲ್ತಿರ್ ನೀವು? ಹಾ.
ಅಣ್ಣ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹುಡಿ.
ಕಲ್ತಿರಿ.
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹುಡಿ. ಕಣ್ಣಿಲ್ಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಡ ದೋಸ್ತ, ನಂಬಡ.
ನಮ್ಮ ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ, ಹಾವಿ ಬೇಕಾದ್ರ ನಂಬ್ರಿ, ಇಂಥ ಗಂಡ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ. ಯಾವಾಗ ಕೈ ಕೊಟ್ಟು ಹೋಗ್ತಾರ, ಯಾವಾಗಿನ ಜೊತೆ ಓಡೋತಾರ ಗೊತ್ತಾಗಿಲ್ಲ.
ಏ
ಇಲ್ಲ.
ನೋಡ್ರಿ, ಇನ್ನೂ ಕಾರ್ಯಕ್ರಮ ಐತಿ. ಯಾರ ಮನೆಗೆ ಎದ್ದು ಹೋದ್ರೆ ನಿಮ್ಮ ಮನೆದೇವ್ರ ರಾಣಿಗೆ ಐತಿ ಮತ್ತ. ಏ, ಸೌಂಡ್ ಕೊಡ್ರಿ. ಆ ಒಂದು ಹಾಡು ಹಾಡ್ಬಿಡ್ತೀನಿ ತಡಿ, ಬಗೆಹರಿಸ್ಕೊರಿ ನೀವು. ಹಾ, ಸೌಂಡ್.
ಹಕ್ಕ ಹಕ್ಕ.
ಮತ್ತ ಹಂಗಂತ ನಾಳೆ ಮುಂಜಾನೆ ಹೊಸೂರಲ್ಲಿ ಓಣ್ಯಾ ನಿಂತೀರಿ. ತಾಯಂದಿರಿಗೂ ವಿಶೇಷವಾಗಿ ಬಹಳ ಜನ ಬಂದಿರೇವ. ಅದ್ರಾಗೆಲ್ಲ ಧಾರಾವಾಹಿ ಬಿಟ್ಟು ಮುಗಿಸ್ಕೊಂಡ ಬಂದಿರ ಅನ್ಸುತ್ತೆ. Thank you, thank you. ಈಗ ಒಂದು ಸೇಡ ಸಾಧಿಸಿ ಹೋಗಿ ಎನಗೆಲ್ಲಿ ನಿನ್ನ ನೆನಪತ್ತಾರಿ ಕಣ್ಣೀರಿಲ್ಲ ನಿಂದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದೆ.
ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾಲಿ, ನಂಬಿದ ದೋಸ್ತಗ ಕೈಯ ಕೊಟ್ಟಾದೆ. ಒಂದು ವರ್ಷಕ್ಕೆ ಒಂದರ ನಮ್ಮ ರೈತರ ಮನಸ್ಸು ಮಾಡಿದ್ರೆ ಎಷ್ಟು ಬೆಳೆ ಬೆಳಿತಾರ?
ನಾಕ್ ನಾಕ್.
ನೀಕೀಗ ಮಾವ ಬೇಕ, ಅಣ್ಣ ಬೇಕ? ಈಕೆ ಪರವಾಗಿ ಯಾರ ಮಾತಾಡಿದ್ರೆ ಸೀದಾ ಸವದತ್ತಿ ಎಲ್ಲವನ್ನ ಗುಡ್ಡಕ್ಕ ಮತ್ತ.
ಏ, ನಮ್ಮ ಅಣ್ಣ ಅದಾನವ, ನನ್ನ ಪರವಾಗಿ, ನನ್ನ ಪರವಾಗಿ ಮಾತಾಡಕತ್ತಾನ.
ಅಯ್ಯ.
ಹಾ, ನನ್ನ ಪರವಾಗಿ.
ಅಯ್ಯ.
ಹೌದಿಲ್ರ? ನಮ್ಮ ಅಣ್ಣ ತಮ್ಮ.
ರೋ. ಬಾ ಅಪ್ಪಿ, ಇದು ಕತ್ತರಿಸಿ ಬಿದ್ರು ಇದು ಪಕ್ಕ ಭೀಮಾ ತೀರದ ಮಂದಿ ಐತಿ, ಗಣಮಕ್ಕಳ ಪರವಾಗಿ ಇರುತ್ತಿಲ್ಲ. ಇಲ್ಲೇನ ಎಂತೆಂದಕ್ಕೋಸ್ಕರ, ದುಡ್ಡಿಗೋಸ್ಕರ, ಆಸ್ತಿಗೋಸ್ಕರ ಪಕ್ಷ ಬದಲು ಮಾಡು ಮಂದಿ ಇಲ್ಲ ಇಲ್ಲಿ. ಸತ್ರು ಒಂದ, ಇದ್ರು ಒಂದ, ನಿಯತ್ತಿನ ಪರವಾಗಿ ಬದುಕು ಮಂದಿ ಅಂದ್ರೆ ಅದು ನಮ್ಮ ಭೀಮಾ ತೀರದ ಮಂದಿ. ನೆನಪಿಲ್ಲ ನಿನಗ?
ಹೌದಲ್ಲ.
ನಮ್ಮವನ ಹೋದ್ರು ಹೋಲೆ ಒಂದ. ಏಯ್.
ಹಾ, ಹೊಲ ಹೋಲಿ, ಮನಿ ಹೋಲಿ, ನಾವಿಲ್ಲಿ ಏನ್ ಮಾಡ್ಕೊಂಡ್ ಕುಂದ್ರಬೇಕು?
ಬಾಯ್ಲಿ, ಯಾರಿಗ್ ಕೂಡ ನೀವು ಹೊಲ ಮನಿ ಹುಚ್ಚ ಈಗೇನು?
ಹಾ, ನನಗ್ ಹಚ್ಚ.
ಹಾ, ಹಚ್ಚ.
ಹಚ್ಚ, ನನಗ್ ಹಚ್ಚ.
ಏಯ್, ಊರಿಂದ ತಿಪ್ಪೆದ ಊಸ ಹಸ್ತಿ ಬಾ. ಹೊಲ ಹಚ್ಚಂತ ಬಂದ್ಲಿಕ್ಕೆ ಬೋಪಣಿ.
ಹಾ, ಮತ್ತ
ಜನ್ಮ ಕೊಟ್ಟ ಹಡದ ತಂದೆ ತಾಯಿ 9 ತಿಂಗಳ ಹೆತ್ತು ಹೊತ್ತು ಸಾಕಿದಾರ್ಕಿನ್ನ ದೊಡ್ಡಾಕಿ ನೀ ಏನ್ ಅಲ್ಲ ಸಿಗವ.
ಆಮೇಲೆ ನಾವೆಲ್ಲ ಬರೋದು, ನಾವೇ ಕಡಿತನ ಬರೋದು ನಾವ.
Thank you, thank you so much. ಮತ್ತೆ ಮಾತಾಡೋಣ್ರಿ, ಕಲಾವಿದರದ್ರ ಅವ್ರಿಗೆ ಅವಕಾಶ ಮಾಡ್ಕೊಡಿ.
ಎದಕ್ಕೂ ಹೆದರಂಗಿಲ್ಲ ನಾವು. ಹಾ, ನಾವ್ ಎದಕ್ಕೂ ಸೈ ಅಂತೀವಿ ನಾವು.
ನೋಡಿಲ್ಲ ಅವೇನಂತಾನ?
ಹಾ, ಎದಕ್ ಕಮ್ಮಿ ಇದೀವಿ ಹೇಳ ನಾವು?
ಅವೇನಂತ ನೋಡಲ್ಲ, ಅನ್ನ ದ್ರಾಕ್ಷಿ ಮುಗ್ದೈತಿ, ತೊಗರಿ ಹೊಲಕ್ಕೆ ಎಣ್ಣೆ ಹೊಡೆಕರ ಕಳಸಂತವ. ಅವಿ ಬ್ಯಾಡ ಬಾ, ಇಲ್ಲಿ ಹಿಡಿದು ಪುರ್ರ ಅನಸ್ತಾರ ಬಾ.
ಅಲ್ಲ, ಇಷ್ಟೆಲ್ಲ ಚೂರು ಹಿಡ್ತೀರಿ, ಇಷ್ಟೆಲ್ಲ ಮಾಡ್ತೀರಿ, ಯಾರ್ ನಿಮಗೆ ಇಷ್ಟೆಲ್ಲ ವಯಸ್ಸೆಲ್ಲ ಬರ್ತೈತಿ ಯಾರಿಂದ? ನಾವು ಮಾಡ್ ಹಾಕಿದಾಗ ನಿಮ್ಮ ರಟ್ಟಿ ಗಟ್ಟಿರ್ತೈತಿ, ನಿಮ್ ಹೊಟ್ಟಿ ತುಂಬತೈತಿ, ಅದನ್ನ ನೆನ್ಪಿಟ್ಕೋ.
ಏಯ್! ಏಯ್!
ನಾವೇ ಮಾಡ್ ಹಾಕ್ಲಿಕ್ಕೆ ನೀವೆಲ್ ಹೋಗ್ತಿದ್ರಿ? ಹಾ, ಇಟ್ಟೆಲ್ಲ ಜಿಗ ಜಿಗ ಮಾತಾಡ್ತಿ. ಹಾ,
ನಾವು ದುಡ್ಡು ತಂದು ಹಾಕ್ಲಿಕ್ ನೀ ಏನ್ ಮಾಡಿ ಹಾಕ್ತಿದ್ದಿ ಅಬ್ಬೊಬ್ಬನಿ?
ನಾವು ಹೊಲ್ದಾಗ ಸದ್ದಿ ತೆಗಿತೀವಿ.
ನಾ ಬಿತ್ತಿಂದ ನೀ ಸೆಡಿ ತೆಗಿತಿದಿ. ನಾನ ಬಿತ್ತಿಲ್ಲ ಅಂದ್ರೆ ನೀ ಏನ ಬದ್ನಿಕಾಯಿ ತೆಗಿತಿ?
ನಾನೇ ಸದಿ ತೆಗಿಲಿಲ್ಲ ಅಂದ್ರೆ ನಿಮ್ಮ ಹೊಲ್ದಾಗ ಹುಲ್ಲು ಬಂದೇ ಬೀಳತಿತ್ತ.
ಬಾಯ್.
ಏನ ಮಾತಾಡ್ತಿ, ಸುಮ್ಮ ಕುಂದ್ರ.
ಇಟ್ಟು ಮಾತಾಡ್ತಿಲ್ಲ, ಒಂದು ಪ್ರಶ್ನೆ ಕೇಳ್ತೀನಿ.
ಹಾ, ಕೇಳಲ್ಲ.
ಒಂದು ವರ್ಷಕ್ಕ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಒಂದ್ ವರ್ಷಕ್ಕ ಹಾ ಹಾ. ಏ, ನನಗ್ ಗೊತ್ತಿಲ್ಲ ಅದು ಯಾವ್ದೈತಿ. ಹಾ, ನಾಲ್ಕ.
ಏ HMT ನೀ ಹೋಗ್ನಿ.
ನಮ್ಮ ಅಪ್ಪದಾನ.
HMT ಅವ. HMT ಯಾರ್ದು ಗೊತ್ತನ?
ನಮ್ಮ.
ಬಿಡು ನೀ, ಅದ್ರಾಗ ನಾ ಕರೆಸ್ತೇವ, ನಾನು ರೊಕ್ಕ ಕೊಟ್ಟವ ನಾನು. ನೀ ಹಾಲ ಇರ್ಲಿ ಬಿಡ, ಇರ್ಲಿ ಬಿಡ ಅಂತ ಮಗ್ಲ. ಏಯ್ ಮಗ, ನಿನ್ನ HMT. HMT ಅಂದ್ರೆ ಬ್ಯಾರೆ ಏನೋ ಅಲ್ರಿ, ನಾ ಹೆಣ್ಣು ಮಕ್ಕಳ ತಂದಿ. ಅವ ಇಲ್ಲಿ ಎಷ್ಟು ಮಂದಿ ಹೆಣ್ಮಕ್ಳು ಅಂದ್ರೆ ಎಲ್ರಿಗೂ ತಂದೆ ಅವ. ನನಗ ಮಾವ ಹೇಳ.